ಅದೆಷ್ಟೋ ಸಿನಿಮಾಗಳು ಸೆಟ್ಟೇರುವ ಮುನ್ನವೇ ನಿಂತು ಹೋಗ್ತವೆ. ಚಿತ್ರೀಕರಣ ಮುಗಿದು ಬಿಡುಗಡೆ ಆಗದೆ ಡಬ್ಬಾದಲ್ಲೇ ಉಳಿದಿರುವ ಚಿತ್ರಗಳ ಪಟ್ಟಿ ಕೂಡ ದೊಡ್ಡದಿದೆ. ಕೆಲವು ಸಿನಿಮಾಗಳು ಘೋಷಣೆ ಬಳಿಕ ಶುರುವಾಗುವುದೇ ಇಲ್ಲ. ದರ್ಶನ್ ನಟಿಸಬೇಕಿದ್ದ ಕೆಲ ಸಿನಿಮಾಗಳ ಕತೆ ಕೂಡ ಹೀಗೆ ಆಗಿದೆ. ದರ್ಶನ್ ಹೀರೋ ಆಗಿ ಒಂದಷ್ಟು ಸಿನಿಮಾಗಳು ಘೋಷಣೆ ಆಗಿ ಬಳಿಕ ಸೆಟ್ಟೇರಲಿಲ್ಲ. ರಾಜವೀರ ಮದಕರಿ ನಾಯಕ ಸಿನಿಮಾ ಒಂದು ವಾರ ಚಿತ್ರೀಕರಣ ನಂತರ ತಣ್ಣಗಾಗಿತ್ತು. ಇಂತಹ ಸಾಕಷ್ಟು ಉದಾಹರಣೆಗಳು ಸಿಗುತ್ತದೆ. ಹದಿನೈದು ವರ್ಷಗಳ ಹಿಂದೆ ಕಪಾಲಿ ಎಂಬ ಟೈಟಲ್ನಲ್ಲಿ ಚಿತ್ರವೊಂದು ಘೋಷಣೆ ಆಗಿತ್ತು. ಆದರೆ ಮುಂದೆ ಆ ಸಿನಿಮಾ ಶುರುವಾಗಲೇ ಇಲ್ಲ. ದರ್ಶನ್ ಕಾಂಬಿನೇಷನ್ನಲ್ಲಿ ನಿರ್ಮಾಪಕ ರಮೇಶ್ ಯಾದವ್ ಈ ಚಿತ್ರ ಮಾಡಬೇಕಿತ್ತು. ನವಗ್ರಹ, ಅಭಯ್, ಪೊರ್ಕಿ ಹೀಗೆ ಸಾಲು ಸಾಲು ಸಿನಿಮಾಗಳಲ್ಲಿ ದರ್ಶನ್ ನಟಿಸುತ್ತಿದ್ದ ಸಮಯ ಅದು. ಅವರ ಹುಟ್ಟುಹಬ್ಬಕ್ಕೆ ನಾಲ್ಕೈದು ಸಿನಿಮಾಗಳು ಘೋಷಣೆ ಆಗ್ತಿದ್ದವು. ಅದೇ ರೀತಿ ಕಪಾಲಿ ಎನ್ನುವ ಖಡಕ್ ಟೈಟಲ್ ಚಿತ್ರದ ಅನೌನ್ಸ್ಮೆಂಟ್ ಪೋಸ್ಟರ್ ಸಹ ಪೇಪರ್ಗಳಲ್ಲಿ ಬಂದಿತ್ತು. ಆದರೆ ನಂತರ ಅದರ ಚರ್ಚೆ ನಡೆಯಲೇ ಇಲ್ಲ. ಸದ್ಯ ದಿಢೀರನೆ ಸೋಷಿಯಲ್ ಮೀಡಿಯಾದಲ್ಲಿ ಕಪಾಲಿ ಚಿತ್ರದ ಬಗ್ಗೆ ಚರ್ಚೆ ಶುರುವಾಗಿದೆ. ಈ ಚಿತ್ರಕ್ಕೆ ರಿಯಲ್ ಸ್ಟಾರ್ ಉಪೇಂದ್ರ ಕತೆ ಚಿತ್ರಕತೆ ಬರೆಯುತ್ತಿದ್ದರು ಎಂದು ಕೆಲವರು ಹೇಳ್ತಿದ್ದಾರೆ. ಅಭಿಮಾನಿಗಳು ಪೋಸ್ಟರ್ ವೈರಲ್ ಮಾಡಿ ಚರ್ಚೆ ಹುಟ್ಟು ಹಾಕಿದ್ದಾರೆ. ಕಪಾಲಿ ಸಿನಿಮಾ ಯಾಕೆ ನಿಂತು ಹೋಯಿತು ಎಂದು ಕಾಮೆಂಟ್ ಕೂಡ ಮಾಡ್ತಿದ್ದಾರೆ. ಅಸಲಿಗೆ ಆ ಸಿನಿಮಾ ಶುರುವಾಗಿರಲಿಲ್ಲ, ಬದಲಿಗೆ ಘೋಷಣೆ ಮಾತ್ರ ಮಾಡಲಾಗಿತ್ತು. ಈ ಬಗ್ಗೆ ನಿರ್ದೇಶಕ ರಮೇಶ್ ಯಾದವ್ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಹದಿನೈದು ವರ್ಷಗಳ ಹಿಂದೆ ಕಪಾಲಿ ಎಂಬ ಟೈಟಲ್ನಲ್ಲಿ ಚಿತ್ರವೊಂದು ಘೋಷಣೆ ಆಗಿತ್ತು. ಆದರೆ ಮುಂದೆ ಆ ಸಿನಿಮಾ ಶುರುವಾಗಲೇ ಇಲ್ಲ. ದರ್ಶನ್ ಕಾಂಬಿನೇಷನ್ನಲ್ಲಿ ನಿರ್ಮಾಪಕ ರಮೇಶ್ ಯಾದವ್ ಈ ಚಿತ್ರ ಮಾಡಬೇಕಿತ್ತು. ಸದ್ಯ ದಿಢೀರನೆ ಸೋಷಿಯಲ್ ಮೀಡಿಯಾದಲ್ಲಿ ಕಪಾಲಿ ಚಿತ್ರದ ಬಗ್ಗೆ ಚರ್ಚೆ ಶುರುವಾಗಿದೆ. ಈ ಚಿತ್ರಕ್ಕೆ ರಿಯಲ್ ಸ್ಟಾರ್ ಉಪೇಂದ್ರ ಕತೆ ಚಿತ್ರಕತೆ ಬರೆಯುತ್ತಿದ್ದರು ಎಂದು ಕೆಲವರು ಹೇಳ್ತಿದ್ದಾರೆ. ಅಭಿಮಾನಿಗಳು ಪೋಸ್ಟರ್ ವೈರಲ್ ಮಾಡಿ ಚರ್ಚೆ ಕೂಡ ಹುಟ್ಟು ಹಾಕಿದ್ದರು. ಕಪಾಲಿ ಸಿನಿಮಾ ಯಾಕೆ ನಿಂತು ಹೋಯಿತು ಎಂದು ಕಾಮೆಂಟ್ ಮಾಡ್ತಿದ್ದಾರೆ. ಕಪಾಲಿ ಹೆಸರಿನಲ್ಲಿ ನಾನು ಸಿನಿಮಾ ಘೋಷಣೆ ಮಾಡಿದ್ದಂತೂ ನಿಜ, ಆದರೆ ಬಳಿಕ ಆ ಸಿನಿಮಾ ಕೈಗೊಂಡಿಲ್ಲ. ನಂತರ ದರ್ಶನ್ ಸರ್ ಜೊತೆ ಬಾಸ್ ಸಿನಿಮಾ ನಿರ್ಮಿಸಿದೆ. ಆ ಸಿನಿಮಾ ಗೆಲ್ತು. ಅಲ್ಲಿಂದ ಮುಂದೆ ಕಪಾಲಿ ಸಿನಿಮಾ ಸಾಧ್ಯವಾಗಲಿಲ್ಲ. ಆ ಚಿತ್ರಕ್ಕೆ ಉಪೇಂದ್ರ ಕತೆ ಚಿತ್ರಕತೆ ಬರೆಯುತ್ತಿದ್ದರು ಎನ್ನುವುದೆಲ್ಲ ಸುಳ್ಳು. ನಾವೇ ಒಂದು ಸಿನಿಮಾ ಮಾಡೋಣ ಅಂದುಕೊಂಡಿದ್ದವು. ನನ್ನ ತಲೆಯಲ್ಲೇ ಒಂದು ಸ್ಟೋರಿ ಲೈನ್ ಇತ್ತು. ಓಂ ಸಿನಿಮಾ ಅದು. ಇವತ್ತಿಗೂ ಅದನ್ನು ನಾನು ಮರೆತಿಲ್ಲ ಎಂದು ರಮೇಶ್ ಯಾದವ್ ಮಾಹಿತಿಯನ್ನ ನೀಡಿದ್ದಾರೆ. ಅಂದಹಾಗೆ ಅಶೋಕ ಹಾಗೂ ತಾಯಿ ಇಲ್ಲದ ತಬ್ಬಲಿ ಚಿತ್ರಗಳಿಗೆ ನಿರ್ಮಾಪಕರಾದ ರಮೇಶ್ ಯಾದವ್ ಕತೆ ಕೊಟ್ಟಿದ್ದರು. ಶಿವಣ್ಣ ನಟಿಸಿದ ಅಶೋಕ ಸಿನಿಮಾ ಕೂಡ ಸದ್ದು ಮಾಡಿತ್ತು. ಸುದೀಪ್ ನಟನೆಯ ವಾಲಿ ಚಿತ್ರವನ್ನ ಕೂಡ ನಿರ್ಮಾಣ ಮಾಡಿದರು. ರಮೇಶ್ ಯಾದವ್ ಸಾಕಷ್ಟು ಸಿನಿಮಾಗಳನ್ನ ವಿತರಣೆ ಕೂಡ ಮಾಡಿ ಗೆದ್ದಿದ್ದರು. ಬಳಿಕ ನಿರ್ಮಾಣಕ್ಕೆ ಕೈ ಹಾಕಿದ್ದ ಅವರು ದಾಸ, ಬಲರಾಮ, ಕೃಷ್ಣ, ಅಕ್ಕ ತಂಗಿ, ಕೆಂಚ, ಶಬರಿ ಹೀಗೆ ಹಲವು ಸಿನಿಮಾಗಳನ್ನ ನಿರ್ಮಾಣ ಮಾಡಿದ್ದಾರೆ. ಪ್ರೊಡಕ್ಷನ್ ನಂಬರ್ ಇಪ್ಪತ್ತೊಂದು ಎನ್ನುವ ಮತ್ತೊಂದು ಸಿನಿಮಾ ಕೆಲಸಗಳು ನಡೆಯುತ್ತಿದ್ದು, ದರ್ಶನ್ ನಟನೆಯ ಗಜ ಇಂದ್ರ ಹಾಗೂ ಶಿವಣ್ಣ ನಟನೆಯ ಕಿಲ್ಲಿಂಗ್ ವೀರಪ್ಪನ್ ಸೇರಿದಂತೆ ಕೆಲ ಸ್ಟಾರ್ ಸಿನಿಮಾಗಳನ್ನ ಕೂಡ ರಮೇಶ್ ಯಾದವ್ ವಿತರಣೆ ಮಾಡಿ ಗೆದ್ದಿದ್ದಾರೆ. ಇನ್ನು ಕಪಾಲಿ ಸಿನಿಮಾ ಬರಬೇಕಿತ್ತು, ಟೈಟಲ್ ಸಖತ್ ಖಡಕ್ಕಾಗಿದೆ, ಸಿನಿಮಾ ಬಂದಿದ್ದರೆ ಚೆನ್ನಾಗಿರುತ್ತಿತ್ತು ಎಂದು ಅಭಿಮಾನಿಗಳು ಕಾಮೆಂಟ್ ಕೂಡ ಮಾಡ್ತಿದ್ದಾರೆ.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.